मम्मा के समान गुणमूर्त और शक्ति स्वरूप स्थिति के लिए योग साधना। दातापन के गुण से दिव्यता की शक्ति से संपन्न। ದಾತಾಪನ್ನಿನ ಗುಣದಿಂದ ದಿವ್ಯತೆಯ ಶಕ್ತಿಯಿಂದ ಸಂಪನ್ನ. ಗುಣ ಯಾವುದು? ದಾತಾಪನ್ನಿನ ಗುಣ. ಶಕ್ತಿ ದಿವ್ಯತೆಯ ಶಕ್ತಿ. मम्मा सदा मास्टर दाता बनकर रही। सदा देने की भावना मम्मा की मुख्य धारणा थी। ಮಮ್ಮರವರು ಸದಾ ಕಾಲಕ್ಕೂ ಮಾಸ್ಟರ್ ದಾತ ಆಗಿ ಇರ್ತಿದ್ರು. ಅಂದರೆ ಸದಾ ಕೊಡುವಂತ ಭಾವನೆ ಮಮ್ಮರವರ ಮುಖ್ಯ ಧಾರಣೆಯಾಗಿತ್ತು. ಲೇನಾ ಏಕ ಸೆ ಹಿ ಅವರು ದೇನಾ ಸಬ್ಕೋ ಹೈ. ಇದು ಮಮ್ಮರವರ ಧಾರಣೆ. ಪಡ್ಕೊಳ್ಳೋದು ಒಬ್ಬನಿಂದಲೇ ಪಡ್ಕೋಬೇಕು, ಆದರೆ ಕೊಡೋದು ಮಾತ್ರ ಎಲ್ಲರಿಗೂ ಕೊಡಬೇಕು. ಒಬ್ಬ ಶಿವ ತಂದೆಯಿಂದ ಪಡ್ಕೋಬೇಕು, ಇಡೀ ಮನುಕುಲಕ್ಕೆ ಕೊಡಬೇಕು. ಇದು ಮಮ್ಮರವರ ಮುಖ್ಯ ಧಾರಣೆ. ಇಸಿ ಗುಣ ಸೆ ವೇ ದಿವ್ಯತಾ ಕಿ ಶಕ್ತಿ ಸೆ ಸಂಪನ್ನ ಬಂತಿ ಗಯಿ. ಈ ಗುಣದಿಂದ ಮಮ್ಮರವರು ದಿವ್ಯತೆಯ ಶಕ್ತಿಯಿಂದ ಸಂಪನ್ನಾಗ್ತಾ ಹೋದರು. ಉನ್ಕೆ ಅಗರ್ ಕೋಯಿ ಮಹಿಮಾ ಕರ್ತಾ ಕಿ ಮಮ್ಮ आपने बहुत अच्छी मुरली चलाई, मम्मा आपने हमें समय पर बहुत सहयोग दिया. ಮಮ್ಮರವರಿಗೆ ಕೆಲವರು ಮಹಿಮೆ ಮಾಡ್ತಿದ್ರು. ಮಮ್ಮ ಇವತ್ತು ಬಹಳ ಚೆನ್ನಾಗಿ ಮುರಳಿ ನಡೆಸಿದಿರಿ, ಮಮ್ಮ ಇವತ್ತು ನನಗೆ ಸಮಯಕ್ಕೆ ತಕ್ಕಂತೆ ನೀವು ಸಹಯೋಗ ನೀಡಿದಿರಿ ಮಮ್ಮ. ಆಗ ಮಮ್ಮರವರ ಉತ್ತರ ಏನಾಗಿತ್ತು? ತೋ ಮಮ್ಮ ಕಭಿ ಭಿ ಉಸ್ ಮಹಿಮಾ ಕೋ ಸ್ವೀಕಾರ ನಹಿ ಕರ್ತಿ. ಮಮ್ಮರವರನ್ನ ಹೊಗಳಿದ್ರೆ, ಮಮ್ಮರವರನ್ನ ಮಹಿಮೆ ಮಾಡಿದರೆ ಮಮ್ಮ ಎಂದಿಗೂ ಅದನ್ನ ಸ್ವೀಕಾರ ಮಾಡ್ತಿರ್ಲಿಲ್ಲ. ಸದಾ ಕೇತಿ ಯಹ ಪ್ರಭು ಪ್ರಸಾದೇ ಹಿ, मैं तो उनका प्रसाद बांट रही हूँ। इससे उनकी वाणी में दिव्यता झलकती थी। वह मैं और मेरेपन के बांध से दूर रही। ಗೊತ್ತಾಯ್ತಲ್ಲ? ಮಮ್ಮರವ್ರನ್ನ ಯಾರು ಹೊಗಳಿದ್ರೆ, ಮಮ್ಮ ನಿಮ್ದು ಮುರಳಿ ಭಾಳ ಚಲೋ ಇತ್ತು, ಮಮ್ಮ ನೀವು ಭಾಳ ಚೆನ್ನಾಗಿ ನನಗೆ ಸಹಯೋಗ ಕೊಟ್ಟಿದ್ದೀರಿ ಅಂದ್ರೆ ಮಮ್ಮ ಮಹಿಮೆಯನ್ನ ಸ್ವೀಕಾರ ಮಾಡ್ತಿರ್ಲಿಲ್ಲ. ಬದಲಾಗಿ ಇದು ಪ್ರಭು ಪ್ರಸಾದ, ನಾನು ಪ್ರಭುವಿನ ಪ್ರಸಾದವನ್ನ ಹಂಚ್ತಾ ಇದ್ದೀನಿ. ಆವಾಗ ಮಮ್ಮರವರ ಮಾತಿನಲ್ಲಿ ದಿವ್ಯತೆ ಹೊಳಿತಾ ಇತ್ತು. ನಾನು ಮತ್ತೆ ನನ್ನದನ್ನುವ ಭಾವನೆನೇ ಅವರ ಮಾತಿನಲ್ಲಿ ಕಂಡು ಬರ್ತಿರ್ಲಿಲ್ಲ. ಬನ್ನಿ ಯೋಗಾಭ್ಯಾಸ.
ಆತ್ಮಜ್ಯೋತಿ ಹಣೆಯ ನಡುವೆ ಹೊಳೆಯುವ ಚೈತನ್ಯ ಶಕ್ತಿ, ಜ್ಯೋತಿ ಬಿಂದು ಪ್ರಕಾಶ. ದೇಹದಿಂದ ಭಿನ್ನ ಇರುವ ಚೈತನ್ಯ ಶಕ್ತಿ. ಹೇಗೆ ಗೂಡು ಬೇರೆ ಪಕ್ಷಿ ಬೇರೆ, ರಥ ಬೇರೆ ಸಾರಥಿ ಬೇರೆ, ಅದೇ ರೀತಿ ನಾನು ದೇಹನೇ ಬೇರೆ, ಆತ್ಮಜ್ಯೋತಿಯೇ ಬೇರೆ. ಭ್ರುಕುಟಿ ಸಿಂಹಾಸನದಲ್ಲಿ ಆತ್ಮಜ್ಯೋತಿ ಜ್ಞಾನ ಸ್ವರೂಪನಾಗಿ ಕುಳಿತಿದ್ದೇನೆ. ಜ್ಞಾನ ಸಂಪನ್ನ ಸ್ಥಿತಿ, ಜ್ಞಾನ ಸೂರ್ಯ ಶಿವ ತಂದೆಯಿಂದ ಶಕ್ತಿಶಾಲಿ ಕಿರಣಗಳು ಆತ್ಮಜ್ಯೋತಿಯಲ್ಲಿ ತುಂಬುತ್ತಿದೆ. ಜ್ಞಾನ ಸಾಗರ ಶಿವ ತಂದೆಯ ಸಮ್ಮುಖದಲ್ಲಿ ಜ್ಞಾನದ ಪ್ರಕಂಪನಗಳು ಆತ್ಮಜ್ಯೋತಿಯಲ್ಲಿ ತುಂಬುತ್ತಿದೆ. ಜ್ಞಾನೇಶ್ವರ ಶಿವ ತಂದೆಯ ಸಂಘದಲ್ಲಿ ಆತ್ಮಜ್ಯೋತಿ ಶಕ್ತಿಶಾಲಿ ಕಿರಣದಿಂದ ದೈವಿ ಗುಣ ಮತ್ತು ದಿವ್ಯತೆಯ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ಒಂದು ಕ್ಷಣ ಪರಮಧಾಮದಲ್ಲಿ ಅನುಭವ ಮಾಡಿ. ಜ್ಞಾನಸಾಗರ, ಜ್ಞಾನಸೂರ್ಯ, ಜ್ಞಾನೇಶ್ವರ, ಜ್ಞಾನದಾತ, ಎಂಥ ಅಪರಿಮಿತವಾದಂತಹ ಜ್ಞಾನವನ್ನು ನೀಡಿದಿರಿ ತಂದೆ. ತಮ್ಮ ಜ್ಞಾನವನ್ನು ಧಾರಣೆ ಮಾಡುತ್ತಾ ಮಾಡುತ್ತಾ ಆತ್ಮಜ್ಯೋತಿ ದಿವ್ಯ ಗುಣಗಳಿಂದ ಸಂಪನ್ನನಾದೆ, ದಿವ್ಯತೆಯ ಶಕ್ತಿಯಿಂದ ಸಂಪನ್ನನಾದೆ. ಮಮ್ಮರವರ ಸಮಾನ ಗುಣಮೂರ್ತಿ ಶಕ್ತಿ ಸ್ವರೂಪನಾಗಿ ನಾನೀಗ ಸಾಕಾರ ಜಗತ್ತಿನಲ್ಲಿ ಗುಣದಾನವನ್ನ ಮಾಡುತ್ತಿದ್ದೇನೆ. ಸರ್ವಶಕ್ತಿವಂತನಿಂದ ತುಂಬಿಕೊಂಡ ಶಕ್ತಿಗಳಿಂದ ಅನ್ಯರಿಗೆ ಸಹಯೋಗ ನೀಡುತ್ತಿದ್ದೇನೆ. ಆತ್ಮಜ್ಯೋತಿ ಗುಣಮೂರ್ತಿ, ಆತ್ಮಜ್ಯೋತಿ ಶಕ್ತಿಮೂರ್ತಿ, ಆತ್ಮಜ್ಯೋತಿ ಜ್ಞಾನಮೂರ್ತಿ, ಆತ್ಮಜ್ಯೋತಿ ಶಾಂತಮೂರ್ತಿ.
ಪವಿತ್ರ ಮೂರ್ತಿ, ಆನಂದ ಮೂರ್ತಿ. ಈ ಎಲ್ಲ ಗುಣಗಳಲ್ಲಿ ಮೂರ್ತಿಯಂತೆ ಅಚಲವಾಗಿದ್ದುಕೊಂಡು ಸುತ್ತಮುತ್ತಲಿಗೆ ಉತ್ತಮವಾದ ವಾತಾವರಣವನ್ನ ಹರಡಿಸುತ್ತಿದ್ದೇನೆ, ಪ್ರಕಂಪನವನ್ನ ಹರಡಿಸುತ್ತಿದ್ದೇನೆ, ಗುಣದಾನ ಮಾಡುತ್ತಿದ್ದೇನೆ. ಸರ್ವಶಕ್ತಿಯ ಪ್ರಕಂಪನವನ್ನ ಹರಡಿಸಿ ಅನ್ಯ ಆತ್ಮಗಳಿಗೆ ಸಹಯೋಗಿಯಾಗಿದ್ದೇನೆ.
अनमोल खजाने का वो मालिक महादानी बन जाता है। मधुर शीतल निर्माण चित्त संतुलित जीवन बनाता है। हंस समान मोती चुग कर जीवन सफल बनाता है, जीवन सफल बनाता है। दिव्य गुणों के गुलदस्ते से जीवन महक जाता है। दिव्य गुणों के गुलदस्ते से जीवन महक जाता है। सद्गुणों के श्रृंगार से दिव्य जीवन बन जाता है, दिव्य जीवन बन जाता है। सद्गुणों के श्रृंगार से दिव्य जीवन बन जाता है, दिव्य जीवन बन जाता है। दिव्य गुणों के गुलदस्ते से जीवन महक जाता है। दिव्य गुणों के गुलदस्ते से जीवन महक जाता है।